ಬಂಧುಗಳೇ, ನಾನೀಗ ಇಲ್ಲಿ ಒಂದು ಪಾರ್ವತಿ ದೇವಸ್ಥಾನ ಇದೆ. ಈ ಒಂದು ಸ್ಥಳಕ್ಕೆ ನಾನು ಶೂಟಿಂಗ್ ಮಾಡುವ ನಿಮಿತ್ತ ಹೋಗ್ತಾ ಇದೆ. ಒಂದಷ್ಟು ರೀಲ್ಸ್ಗಳನ್ನು ನಾನು ಈ ಒಂದು ಸುಂದರವಾದ ಸ್ಥಳದಲ್ಲಿ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ನಾನು ಬರಬೇಕಾದ್ರೆ ಅಣ್ಣ, ನಿಮ್ಮ ಹೆಸರು ಅಣ್ಣ?
ಕಾಸಿಂ ಸಾಬ್.
ನೋಡಿ, ನಮ್ಮ ಕಾಸಿಂ ಸಾಹೇಬ್ರವರ ಒಂದು ಶ್ರಮ ಯಾವ ರೀತಿ ಇದೆ ಅಂದರೆ ನೋಡಿ ಪಾಪ, ಇಲ್ಲಿ ಒಂದು ದೊಡ್ಡಲತ್ತೂರು ಅಂತ ಒಂದು ಗ್ರಾಮ ಇದೆ.
ಹೊಸ ಕೌದಳ್ಳಿ.
ಆ ಗ್ರಾಮದಿಂದ ನೋಡಿ ಇದಿಷ್ಟು ಏನು ಬಿಂದಿಗೆ ಮತ್ತು ಇನ್ನಿತರ ಬಕೆಟು ಇನ್ನಿತರ ಸಾಮಗ್ರಿಗಳನ್ನ ಹಾಕೊಂಡು ಪಾಪ ಅವರು ಹೋಗ್ತಾ ಇದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಇದು ನೀವು ಅದ್ರಲ್ಲೇನು ವಿಶೇಷ ಅಂತ ತಾವು ಕೇಳ್ಬೋದು, ತಾವು ಗಮನಿಸ್ಬೋದು ಅವ್ರನ್ನ.
ಹ್ಯಾಂಡಿಕ್ಯಾಪ್.
ನೋಡಿ, ತಾವು ಇಲ್ಲಿ ಗಮನಿಸ್ಬೋದು ಅವರ ಒಂದು ಈ ಒಂದು ಸ್ಥಿತಿನಲ್ಲಿ ಅವರ ಒಂದು ಕಾಯಕವನ್ನು ಪಾಪ ನೋಡಿ ಈ ಥರ ಸೈಕಲ್ ಮೂಲಕ ನಿರ್ವಹಿಸ್ತಾ ಇದ್ದಾರೆ. ಇವರ ಒಂದು ಸ್ಥಿತಿಗತಿಗಳನ್ನು ನೋಡಿ ನಾನೇ ಒಂದು ಕ್ಷಣ ನನ್ನ ಒಂದು ದ್ವಿಚಕ್ರ ವಾಹನವನ್ನು ನಿಲ್ಲಿಸಿ ನಮ್ಮ ಕಾಸಿಮರವ್ರನ್ನ ಒಂದು ಇಂಟರ್ವ್ಯೂ ಮಾಡೋಣ ಅಂದ್ಬಿಟ್ಟು ನಾನು ನಿಲ್ಲಿಸ್ಕೊಂಡಿದ್ದೀನಿ.
ಬೇಟೆ ಮಾಡಿ.
ತಾವಿಲ್ಲಿ ಗಮನಿಸಿ ನೋಡಿ, ಇಷ್ಟು ಸಾಮಗ್ರಿಗಳನ್ನು ಹಾಕೊಂಡು ಸರಿಸುಮಾರು ಒಂದು 20 ಕಿಲೋಮೀಟರ್ ಅಂತರ, ಅಂದರೆ ನಮ್ಮ ದೊಡ್ಡಲತ್ತೂರು ಗ್ರಾಮ ಮತ್ತು ಕೌದಳ್ಳಿ ಮತ್ತು ಈ ಭಾಗವಾಗಿ ನೋಡೋದಾದರೆ ರಾಮಪುರ, ಈ ಭಾಗ ಎಲ್ಲ ಇದೇ ಸೈಕಲ್ನಲ್ಲಿ ಅವರು ಸುತ್ತಕೊಂಡು ಈ ರೀತಿ ವ್ಯಾಪಾರಗಳನ್ನು ಮಾಡ್ತಾ ಇರ್ತಾರೆ. ಪಾಪ ಅವ್ರ ಒಂದು ಶ್ರಮಕ್ಕೆ ನಾವು ಏನು ಹೇಳಬೇಕು, ಯಾವ ಥರ ಅವ್ರನ್ನ ಗುರುತಿಸ್ಬೋದು. ನಾನು ಸಿಂಪಲಾಗಿ ಹೇಳ್ಬೇಕಾದ್ರೆ ಸರ್ಕಾರದ ಮಟ್ಟದಲ್ಲಿ ನಾನು ಮನವಿ ಮಾಡ್ತೀನಿ. ಯಾವ ಥರ ಅಂದರೆ, ಈ ಥರ ಏನೋ ಒಂದು ಅಂಗವಿಕಲಚೇತರು, ಇಂಥವ್ರನ್ನೆಲ್ಲ ಗಮನಿಸಿ ಗುರುತಿಸಿ ಪಾಪ ಇವ್ರಿಗೆ ಒಂದು ಪೂರಕವಾದ ಅಂದರೆ ಈ ಥರ ಶ್ರಮ ಪಡೋದನ್ನ ದಾರಿ ತಪ್ಪಿಸ್ಬೇಕು. ಯಾಕಂದರೆ ಈ ರೀತಿ ಒಂದು ಸಂಕಷ್ಟದ ಅಂದರೆ ಇವರಿರ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ವಿಕಲಚೇತನರಾಗಿ ಇವರು ಪಾಪ ಈ ಥರ ಒಂದು ಸಂಕಷ್ಟದ ಬದುಕನ್ನ ಸಾಗಿಸ್ತಾ ಇದ್ದಾರೆ ಅಂದರೆ ನಿಜಕ್ಕೂ ಒಂದು ಅಮಾನವೀಯ ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ. ತಾವೆಲ್ಲ ಗಮನಿಸ್ಬೋದು, ಇವತ್ತು ಏನೋ ಈಗಿನ ಜನ್ರೇಷನ್ ಯಾವ ರೀತಿ ಇದೆ ಅಂದರೆ ತಿನ್ನೋದಕ್ಕೂ ಮಾತ್ರ ಸೀಮಿತ, ಇನ್ನು ಮೊಬೈಲು ಅದು ಇದು ಈ ಥರ ಮಾತ್ರ ಇರ್ತಾರೆ. ಕಷ್ಟಪಟ್ಟು ದುಡಿಯೋದು ಅಂದ್ರೆ ಏನಂತ ಈ ವಿಡಿಯೋದಲ್ಲಿ ನೋಡಿ ತಿಳ್ಕೊಳ್ಳಿ. ನೋಡಿ, ಅವರು ವಿಕಲಚೇತನರು. ಪಾಪ ಅವರು ಕಷ್ಟಪಟ್ಟು ಈ ರೀತಿ ಅವರ ಒಂದು ಸೈಕಲ್ ಏನಿದೆ, ಈ ಒಂದು ಸೈಕಲ್ನ ಒಂದು ಬಳಕೆ ಮಾಡಿಕೊಂಡು ಅವರು ನೋಡಿ ಈ ಭಾಗವಾಗಿ ಹೋಗಿ ಸರಿಸುಮಾರು ಒಂದು 16 ಕಿಲೋಮೀಟರ್ ಅಂತರ ಅವರು ಸೈಕಲ್ನಲ್ಲೇ ಹೋಗ್ತಾರೆ. ಈ ರೀತಿ ಅವರ ಶ್ರಮಕ್ಕೆ ನಿಜಕ್ಕೂ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕು. ಹಾಗೆ ಇಂತಹವರನ್ನ ಗಮನಿಸಿ ಗುರುತಿಸಿ ಇವರಿಗೆ ಸೂಕ್ತ ವ್ಯವಸ್ಥೆಗಳನ್ನ ಸರ್ಕಾರ ಮಾಡಿಕೊಡ್ಬೇಕಂತ ಮನವಿ ಮಾಡ್ತೀನಿ ಬಂಧುಗಳೇ. ಹೇಳಿ ಕಾಸಿಮಣ್ಣ, ಏನಾರು ಒಂದು ನಿಮ್ಮ ಒಂದು ಅನಿಸಿಕೆ ಹೇಳಿ.
ಏನಾರ ಮಾಡಿದ್ರೆ ಅವರು, ನಾನು ಕೂತ್ಕೊಂಡು ವ್ಯವಸ್ಥೆ ಮಾಡ್ಕೋತೀನಿ.
ಎಲ್ಲ ಮಕ್ಕಳು ಮರಿ ಎಲ್ಲ ಸಾಕೊಂಡು ಕಷ್ಟ, ಜೀವನ ನಡ್ಸೋದು ಕಷ್ಟ ಆಗ್ಲಿ.
ಇವೆಲ್ಲ ಕಷ್ಟ. ಆರು ಆಳಿದ್ದಾರೆ ಸರ್.
ಇವತ್ತು ದುಬಾರಿ ಜೀವನ.
ಆರಾಳಿದ್ದಾರೆ.
ಆರಾಳು.
ಮನೇಲಿ ಆರಾಳು ಆರಾಳು ಎರಡೇ ಆಳು ಸಂಪಾದನೆ ಮಾಡ್ತಾ ಇರೋದು.
ಆರಾಳಿಗೆ ಇಬ್ರು ಸಂಪಾದನೆ ಮಾಡ್ತಾ ಇರೋದು.
ಎರಡೇ ಆಳು ಸಂಪಾದನೆ ಮಾಡ್ತಾ ಇರೋದು.
ನೀವು ಇನ್ಯಾರ್ಯಾರು ನಿಮ್ ಜೊತೆಗೆ?
ನಮ್ಮ ಮಿಸ್ಸಸ್ಸು.
ನಿಮ್ ಮಿಸ್ಸಸ್ಸು, ನೀವು ಇಬ್ಬರೇ ಕಷ್ಟಪಟ್ಟು ದುಡಿತಾ ಇರೋದು.
ನಾವು ಕಷ್ಟಪಟ್ಟು ದುಡಿತಾ ಇರೋದು. ಬಾಕಿಯವರೆಲ್ಲ ಅವರೆಲ್ಲ ವಯಸ್ಸಾದವರು.
ಹಾ ಹಾ ಹಾ
ಎರಡು ಹೆಣ್ಮಕ್ಕ.
ಓಕೆ, ಅವ್ರೇನ್ ಮಾಡ್ತಾ ಇದಾರೆ?
ಹೆಣ್ಮಕ್ಳಿಗೆ ಇನ್ನು ಅವರು ಸ್ಕೂಲ್ಗೆ ಅದಕ್ಕೆ ಇದಕ್ಕೆ ಫೀಸ್ ಗೀಸ್ ಕಟ್ಟದೆ ಎರಡು ಐಕ್ಳಿಗೆ ಇದು ಮಾಡಿಬಿಟ್ಟಿದ್ದೀವಿ. ಒಂದು ಹುಡುಗಿಗೆ.
ಅಯ್ಯೋ ಅಯ್ಯೋ, ಹಾ.
ಒಂದು ಮೆಜಾರಿಟಿಗೆ ಬಂದ್ಬಿಟ್ಟಿದೆ.
ಓಕೆ.
ಇನ್ನೊಂದು ಮದುವೆ ಇದೆ.
ಖಂಡಿತ ಖಂಡಿತ.
ಮದುವೆಗಿದೆ ಇಷ್ಟೇ, ಇನ್ನೇನು ಇಲ್ಲ.
ನೀವು ಊರು ಊರೆಲ್ಲ ಸುತ್ಕೊಂಡು ಪಾಪ ಈ ರೀತಿ.
ವರಮಾನ ನಾನು 20 ಕಿಲೋಮೀಟ್ರು 30 kilometre daily.
Daily 20-30 kilometre.
Daily Daily 40 kilometre. ಇಲ್ಲಿಂದ ರಾಂಪುರದಿಂದ ಲೆಕ್ಕ ಹಾಕೊಂಡ್ರೆ 40-50ಕ್ಕೆ ಮೇಲೆ ಆಯ್ತದೆ.
ಅಯ್ಯಯ್ಯೋ. ಹಾ. 40-50 ಕಿಲೋಮೀಟರ್ ಸುತ್ತೀರ.
ಈಗ ಇಲ್ಲಿ ಹೋಗಿ ದೊಮ್ಮನಗದ್ದೆ ಹೋಗಿ, ದೊಮ್ಮನಗದ್ದೆಯಿಂದ ಅಜ್ಜಿಪುರ ಹೋಗ್ಬೇಕು.
ಅಜ್ಜಿಪುರ ಹೋಗ್ಬೇಕು.
ಅಜ್ಜಿಪುರ ಹೋಗ್ಬೇಕು.
ಹಾ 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 ಹಾ.
ಅಜ್ಜಿಪುರ ಇಲ್ಲ ಬಿಡಿ. ಅಜ್ಜಿಪುರ, ಡೈಲಿ ಅಜ್ಜಿಪುರ.
ಛೇ ಪಾಪ, ನಿಮ್ ನೋಡಿವಿ ನಮ್ಗೆ ಬಹಳ ಒಂದ್ ಇದಾಗ್ಬಿಡ್ತು ಕಾಶಿಮಣ.
ಬಸಪ್ಪಂದು.
ಹಾ.
ಏನೇನು ಮಾಡ್ತಾ ಇದ್ದೀನಿ.
ಬಂಧುಗಳೇ, ತಾವು ಗಮನಿಸಿ. ಸೊ ಇವರ ಒಂದು ಶ್ರಮ, ದಯವಿಟ್ಟು ಎಲ್ಲೆಲ್ಲಿ ವಿಕಲಚೇತನರು, ಅಂಗವಿಕಲಚೇತನರು ಇರ್ತಾರೆ ಅವ್ರನ್ನ ಗುರುತಿಸಿ ದಯವಿಟ್ಟು ಸರ್ಕಾರ ಇವರಿಗೆ ಸೂಕ್ತ ಭದ್ರತೆಯನ್ನ ಮಾಡಿಕೊಡಿ. ಸೊ ಸರ್ಕಾರದಿಂದ ಏನಾದ್ರು ಬರ್ತಾ ಇದ್ದ ಅಣ್ಣ?
ಏನು ಕಾಸಿಂ ಸಾಬ್ರೆ, ಅದೇ ಹ್ಯಾಂಡಿಕ್ಯಾಪ್ಟ್ ಬರ್ತದೆ.
ಹ್ಯಾಂಡಿಕ್ಯಾಪ್ಟ್ ಎಷ್ಟು?
1800 ರೂಪಾಯಿ ಬರ್ತದೆ.
800 ರೂಪಾಯಿ ಈ ಕಾಲಕ್ಕೆ ಏನಕ್ಕದ್ದಣ್ಣ?
1800 ರೂಪಾಯಿ.
ಹಾ.
ಅದು ಮಾಡ್ಸೋಕ್ಕೆ ಬೇಕಾ, ಪುನಃ 200 ಕೊಡಿ 300 ಕೊಡಿ ಅಂತಾರೆ.
ಅಯ್ಯಯ್ಯೋ, ಇದು ಮಾಡ್ಸಕ್ ಮತ್ತೆ 200 ಕೊಡಿ 300 ಕೊಡಿ.
300 ಇನ್ನು 300 ಕೊಡಿ, ಎಲ್ಲರೂ ಎತ್ಕೊಬೋದು ಅಂತಾರೆ.
ಹಾ.
ಪೋಸ್ಟ್ ಆಫೀಸ್ಲಿ ಲೇಟ್ ಮಾಡ್ತಾರೆ ಅನ್ನೋಸ್ಕೋಸ್ಕರ ಇದು ಮಾಡಿಸ್ದೆ.
ಅಯ್ಯ. ಹಾ.
200 ರೂಪಾಯಿ ಹೋದ್ರು ಹೋಗಲಿ ಅಂದ್ಬಿಟ್ಟು.
ಓಕೆ. ಹಾ.
ಇಲ್ಲಿ ಸಂಜೆ ಗಂಟ ಸುತ್ತರು 300-400 ರೂಪಾಯಿ ಆಗಲ್ಲ.
ಅಯ್ಯಯ್ಯೋ,
ಕಲೆಕ್ಷನ್.
ಛೇ.
500 ರೂಪಾಯಿ 600 ರೂಪಾಯಿ ಆಯ್ತದೆ.
ಸೊ ದಯವಿಟ್ಟು ಅಂಗವಿಕಲಚೇತನರಿಗೆ ಅವರಿಗೆ ಒಂದು ಸರ್ಕಾರ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಸಹಕಾರಗಳನ್ನ ನೀಡಲಿ.
ನೋಡಿ ಬಸ್ ಪಾಸ್ಗೆ ಬಸ್ ನೋಡಿ ಬಸಪ್ಪ ಇದು ಬಸ್ ಪಾಸ್ ಮಾಡಿಸ್ದೆ.
ಓಕೆ.
ಟೈಮ್ ಆಗಿದೆ.
ಓ,
ರಿಲೀವನ್ ಮಾಡಿಸ್ಕೊಡಿ ಅಂದರೆ 500 ರೂಪಾಯಿ 700 ರೂಪಾಯಿ ಕೊಡಬೇಕು.
700 ರೂಪಾಯಿ ರಿನ್ಯೂವಲ್ಗೆ.
700 ರೂಪಾಯಿ ಟೈಮ್ ಆಗ್ಬಿಡ್ತು. ಈಗ 3 ತಿಂಗಳ ಮಾಡಿದ್ರು ಪುನಃ 3 ತಿಂಗಳ ಕಳೆದ ಮೇಲೆ ಪುನಃ ಮಾಡಬೇಕು.
ಹಾ.
700 700 1200 1400 ರೂಪಾಯಿ.
ಓಕೆ. ಛೇ ಪಾಪ. ದಯವಿಟ್ಟು ದಯವಿಟ್ಟು ನಮ್ಮ ಹನೂರು ಕ್ಷೇತ್ರದ MLA ಅವರು ಒಂದ್ಸಲ ಇವ್ರ ಕಡೆ ಗಮನ ಹರಿಸಿಯಪ್ಪ ದಯಮಾಡಿ. ಇದೊಂದು ಒಂದು ಸ್ಪೆಷಲ್ ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ. ನಮ್ಮ ಹನೂರು ಕ್ಷೇತ್ರದ MLA ಅವರು ನೋಡಿ, ನಾನು ನಾವು ಮಾಡ್ತಕ್ಕಂಥ ವಿಡಿಯೋ ಏನಿದೆ ಇದು ಒಂದು ಉತ್ತಮವಾದ ಪ್ರಶಂಸೆಯನ್ನು ಪಡೆದುಕೊಳ್ತದೆ ಅನ್ನೋದಕ್ಕೆ ಉದಾಹರಣೆಗಳಿವೆ. ಯಾಕಂದ್ರೆ ಈಗ ನಾವು ಆಗಾಗ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಆಗು ಹೋಗುಗಳನ್ನು ಪರಿಚಯಿಸ್ತಾ ಇರ್ತೀವಿ. ಅದರ ನಿಮಿತ್ತ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಕೈಗೆತ್ಕೊಂಡು ಆ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿದ್ದಾರೆ. ಅದೇ ಥರ ಇದು ಬಹಳ ಸ್ಪೆಷಲ್ಲು ರಿಕ್ವೆಸ್ಟ್ ಅಂತ ಹೇಳೋದಕ್ಕೆ ಬಯಸ್ತೀನಿ. ನಮ್ಮ ಹನೂರು ಕ್ಷೇತ್ರದ MLA ಅವರು ಪಾಪ ಇವ್ರನ್ನ ದಯವಿಟ್ಟು ಇವ್ರನ್ನ ಗಮನಿಸಿ, ಇವ್ರಿಗೆ ಏನಾದರೂ ಒಂದು ನಿಮ್ಮ ಕಡೆಯಿಂದ ಏನಾದ್ರು ಒಂದು ಪೂರಕವಾದ ಒಂದು ವ್ಯವಸ್ಥೆನ ಮಾಡಿಕೊಡಿ ಅಂತ ಕೈ ಮುಗಿದು, ಕೈ ಮುಗಿದು ಸರ್ಕಾರದಲ್ಲಿ ಮತ್ತು ನಮ್ಮ ಕ್ಷೇತ್ರದ MLA ಅವರಲ್ಲಿ, MR ಮಂಜುನಾಥ್ರವರಲ್ಲಿ ಕೈ ಮುಗಿದು ಬೇಡ್ಕೊಳ್ತೀನಿ. ಧನ್ಯವಾದಗಳು. ಮೂರು ದಿನದ ಸಂತೆ ನಗು ನಗುತ್ತ ಮಾಡಬೇಕು.
ಮೂರು ದಿನದ ಸಂತೆ ನಗು ನಗುತ್ತ ಮಾಡಬೇಕು. ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು.
ನೋಡ್ರಿ, ತಳ್ಕೊಂಡು ಹೋಯ್ತಾರೆ ಕಣ್ರಿ ಇವರು. ಛೇ, ಇವರ ಒಂದು ಇದನ್ನ ನೋಡ್ಬಿಟ್ಟು ನನಗೆ ಹೊಟ್ಟೆ ಉರಿದೋಯ್ತು.